ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇದೇ ತಿಂಗಳು ಮೇ 15ರಿಂದ ಮೇ 21ರವರೆಗೆ ಮಲ್ಲಮ್ಮನ ಬೆಳವಡಿಯಲ್ಲಿ ವೈದ್ಯ ಯೋಗ ಶಿಬಿರವನ್ನ ಹಮ್ಮಿಕೊಳ್ತಾ ಇದ್ದು, ಖ್ಯಾತ ಯೋಗ ಗುರು ಆದಂತ ಡಾಕ್ಟರ್ ಸಂಗಮೇಶ್ ಸವದತ್ತಿ ಮಠ ಇವರ ಒಂದು ನೇತೃತ್ವದಲ್ಲಿ ಈ ಯೋಗ ಶಿಬಿರವನ್ನ ಹಮ್ಮಿಕೊಳ್ತಾ ಇದ್ದು, ಇದರಲ್ಲಿ ಬೆಳವಡಿಯ ಸಮಸ್ತ ನಾಗರಿಕರು ಈ ಉಚಿತ ಯೋಗ ಶಿಬಿರದಲ್ಲಿ ಪಾಲ್ಗೊಳ್ಳಬೇಕು. ಬೆಳಿಗ್ಗೆ 5:30ರಿಂದ 7 ಗಂಟೆಯವರೆಗೆ ಪ್ರತಿದಿನ ಇನ್ನೂ ಒಂದು ವಾರ ಈ ಯೋಗ ಶಿಬಿರವನ್ನ ನಡೆಸ್ತಾ ಇದ್ವಿ. ಬೆಳವಡಿ ಅಷ್ಟೇ ಅಲ್ಲ, ಬೆಳವಡಿಯ ಸುತ್ತಮುತ್ತಲಿರುವಂತಹ ಗ್ರಾಮದ ಜನರು ಕೂಡ ಇದರ ಸದುಪಯೋಗವನ್ನ ಪಡೆದುಕೊಳ್ಬೇಕು. ಯಾಕಂದ್ರೆ ಈಗ ಆಧುನಿಕ ಜೀವನ ಶೈಲಿಯೊಳಗ ನಮ್ಮ ಆರೋಗ್ಯಕ್ಕೆ ನಮ್ಗ ಟೈಮ್ ಕೊಡಕ್ಕಾಗಿಲ್ಲ. BP, sugar, ಆಮ್ಯಾಗ ನಮ್ಮ ಜೀವನ ಶೈಲಿ ಬದಲಾಗ್ತಾ ಇದೆ. ಮತ್ತು ಇದರ ಜೊತೆಗೆ ನಾವೇನಂತಂದ್ರ ದೇಹದ ವಿಶ್ರಾಂತಿಯನ್ನ ಪಡೆದುಕೊಳ್ಬಹುದು, ತೂಕವನ್ನ ಇಳಿಸಬಹುದು. ಇದರ ಜೊತೆಗೆ ಧ್ಯಾನ, ಹೀಗೆ ಹಲವಾರು ಸದುಪಯೋಗವನ್ನ ನಾವು ಪಡಿಸ್ಕೋಬೇಕು. ಅದಕ್ಕಾಗಿ ಎಲ್ಲರೂ ಈ ಯೋಗ ಶಿಬಿರದಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಧನ್ಯವಾದ.